ಈಶಾನ್ಯ ರಾಜ್ಯಗಳು ಮತ್ತು ಭಾರತದ ಉಳಿದ ಭಾಗಗಳ ನಡುವೆ ಅಂತರ ಕಡಿಮೆ ಮಾಡಲು ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಈಗಾಗಲೇ ಹಲವು ಯೋಜನೆಗಳನ್ನು ರೂಪಿಸಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಎಬಿವಿಪಿ ಆಯೋಜಿಸಿದ್ದ ಈಶಾನ್ಯ ವಿದ್ಯಾರ್ಥಿಗಳು ಮತ್ತು ಯುವ ಸಂಸತ್ತನ್ನು ಉದ್ದೇಶಿಸಿ ಅವರು, ಕಳೆದ 10 ವರ್ಷಗಳಲ್ಲಿ ತೆಗೆದುಕೊಂಡಿರುವ ಹಲವು ನಿರ್ಣಯಗಳಿಂದ ಈಶಾನ್ಯ ಭಾಗಗಳಲ್ಲಿ ಶಾಂತಿ ನೆಲೆಸಿದೆ. ಈಗಾಗಲೇ ಈ ಭಾಗಗಳಿಗೆ ಎಲ್ಲ ಮೂಲಸೌಕರ್ಯ ಸೌಲಭ್ಯ ಒದಗಿಸಲಾಗಿದೆ. 2027ರ ವೇಳೆಗೆ ಈಶಾನ್ಯ ರಾಜ್ಯದ ಪ್ರತಿಯೊಂದು ರಾಜಧಾನಿಗಳಲ್ಲಿ ರೈಲು, ವಿಮಾನ ಮತ್ತು ರಸ್ತೆಯ ಮೂಲಕ ಸಂಪರ್ಕ ಸೌಲಭ್ಯ ಸಿಗಲಿದೆ ಎಂದು ತಿಳಿಸಿದರು. ಬಿಜೆಪಿ ನೇತೃತ್ವದ ಸರ್ಕಾರದಿಂದಾಗಿ ಈಶಾನ್ಯ ರಾಜ್ಯಗಳಲ್ಲಿ ಹಿಂಸಾಚಾರದಲ್ಲಿ ಗಮನಾರ್ಹ ಇಳಿಕೆ ಕಂಡುಬಂದಿದೆ. 2004 ಮತ್ತು 2014ರ ನಡುವೆ 11,000 ಹಿಂಸಾತ್ಮಕ ಘಟನೆಗಳು ಸಂಭವಿಸಿದ್ದರೆ, 2014 ಮತ್ತು 2024ರ ನಡುವೆ ಇವುಗಳ ಸಂಖ್ಯೆ ಶೇಕಡಾ 70ರಷ್ಟು ಕಡಿಮೆಯಾಗಿವೆ. ಕಳೆದ ದಶಕದಲ್ಲಿ ಭದ್ರತಾ ಪಡೆಗಳ ಸಾವು ನೋವುಗಳ ಸಂಖ್ಯೆ ಶೇಕಡಾ 70ರಷ್ಟು ಹಾಗೂ ನಾಗರಿಕರ ಸಾವುಗಳ ಸಂಖ್ಯೆ ಶೇಕಡಾ 89ರಷ್ಟು ಕಡಿಮೆಯಾಗಿದೆ ಎಂದರು. ಕಳೆದ 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಈಶಾನ್ಯ ರಾಜ್ಯಗಳಲ್ಲಿ ವಿವಿಧ ಸಶಸ್ತ್ರ ಗುಂಪುಗಳೊಂದಿಗೆ 12 ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿದೆ ಎಂದು ಸಚಿವ ಅಮಿತ್ ಶಾ ಹೇಳಿದರು.
राष्ट्रीय खाद्य तेल मिशन, एडिबल ऑयल के लिए वहां की कृषि को बदलना, राष्ट्रीय बांस मिशन, बांबू की खेती करना, ऑर्गेनिक एग्रीकल्चर का बढ़ावा, माजुली परियोजनाएं और ढेर सारे ढेर सारे प्रकल्प उत्तर पूर्व की प्रकृति को समझते हुए किए।